ಬ್ರೇಕ್ ಆದ ಮೇಲೆ ಮತ್ತೆ ಸ್ವಾಗತ. ಎರಡು ಸಾವಿರದ ಆರರಲ್ಲಿ ಮುಂಬೈಯಲ್ಲಿ ರೈಲು ಸರಣಿ ಸ್ಫೋಟ ಸಂಭವಿಸಿತ್ತು. ಇಡೀ ದೇಶ ಈ ಪ್ರಕರಣದಿಂದ ಬೆಚ್ಚಿ ಬಿದ್ದಿತ್ತು. ಇದೀಗ ಎರಡು ಸಾವಿರದ ಆರರ ಮುಂಬೈ ರೈಲು ಸರಣಿ ಸ್ಫೋಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪ್ರಕರಣದ ಎಲ್ಲ ಹನ್ನೆರಡು ಆರೋಪಿಗಳು ಖುಲಾಸೆಗೊಂಡಿದ್ದಾರೆ. ಬಾಂಬೆ ಹೈಕೋರ್ಟ್ನಿಂದ ಮಹತ್ವದ ಆದೇಶ ಹೊರಡಿಸಲಾಗಿದೆ. ಘಟನೆ ನಡೆದ ಹತ್ತೊಂಬತ್ತು ವರ್ಷಗಳ ಬಳಿಕ ಆರೋಪಿಗಳಿಗೆ ಬಿಗ್ ರಿಲೀಫ್ ಸಿಕ್ಕಿದೆ. ನ್ಯಾಯಮೂರ್ತಿ ಅನಿಲ್ ಕಿಲೋರ್, ಶ್ಯಾಮ್ ಚಂದಕ್ ಅವರಿದ್ದಂತಹ ಪೀಠ ಈ ಆದೇಶ ಹೊರಡಿಸಿದೆ. ಆರೋಪಿಗಳ ವಿರುದ್ಧ ಕೇಸ್ ಸಾಬೀತುಪಡಿಸುವಲ್ಲಿ ವಿಫಲ ಆಗಿದ್ದಕ್ಕೆ ಈ ತೀರ್ಪು ಹೊರಬಿದ್ದಿದೆ. ಇನ್ನು ಪ್ರಾಸಿಕ್ಯೂಷನ್ ಸಂಪೂರ್ಣವಾಗಿ ವಿಫಲ ಆಗಿದೆ ಅಂತ ಕೋರ್ಟ್ ತನ್ನ ಆದೇಶದಲ್ಲಿ ಹೇಳ್ಕೊಂಡಿದೆ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಯಾರು ಆರೋಪಿಗಳಿದ್ರು ಆ ಆರೋಪಿಗಳ ವಿರುದ್ಧ ಆರೋಪ ಸಾಬೀತು ಮಾಡಬೇಕಾಗಿತ್ತು. ಆದರೆ ಪ್ರಾಸಿಕ್ಯೂಷನ್ ಸಂಪೂರ್ಣವಾಗಿ ಈ ವಿಚಾರದಲ್ಲಿ ಫೇಲ್ ಆಗಿ ಹೋಯಿತು ಅಂತ ಕೋರ್ಟ್ ತನ್ನ ಆದೇಶದಲ್ಲಿ ಹೇಳ್ಕೊಂಡಿದೆ. ಆರೋಪಿಗಳು ಅಪರಾಧ ಮಾಡಿದ್ದಾರೆ ಅಂತ ನಂಬೋದು ತುಂಬಾ ಕಷ್ಟ. ಯಾವುದೇ ಸಾಕ್ಷ್ಯಾಧಾರಗಳನ್ನು ಇವರು ಪ್ರಸ್ತುತಪಡಿಸಲಿಲ್ಲ. ಬಲವಾಗಿ ಇವರೇ ಆರೋಪಿಗಳು ಅಂತ ಅದನ್ನು ಪುಷ್ಟೀಕರಿಸುವಂತಹ ಯಾವುದೇ ದಾಖಲೆಗಳನ್ನು ಕೊಡಲಿಲ್ಲ. ಹೀಗಾಗಿ ಇವರೇ ಆರೋಪಿಗಳು ಅಂತ ನಂಬೋದು ಕಷ್ಟ. ಹೀಗಾಗಿ ಇವರ ಮೇಲಿನ ಪ್ರಕರಣ ರದ್ದುಗೊಳಿಸಲಾಗಿದೆ ಅಂತ ಪೀಠ ಆದೇಶ ಹೊರಡಿಸಿದೆ. ಆರೋಪಿಗಳು ಈ ಪ್ರಕರಣದಲ್ಲಿ ಅಗತ್ಯ ಇಲ್ಲದಿದ್ದರೆ ಅವರನ್ನ ಬಿಡುಗಡೆ ಮಾಡಿ. ಆರೋಪಿಗಳು ಏನಾದರೂ ಅಂದರೆ ವಿಚಾರಣೆ ಮಾಡಬೇಕು ಅಥವಾ ಇನ್ನೂ ಹೆಚ್ಚಿನ ತನಿಖೆ ಏನಾದರೂ ಆಗಬೇಕು ಅಂತ ಅಗತ್ಯ ಏನಾದರೂ ಇಲ್ಲದೆ ಹೋದರೆ ಈ ಆರೋಪಿಗಳನ್ನು ಬಿಡುಗಡೆ ಮಾಡಬೇಕು ಅಂತ ಕೋರ್ಟ್ ಆದೇಶ ಹೊರಡಿಸಿದೆ. ಎರಡು ಸಾವಿರದ ಹದಿನೈದರಲ್ಲಿ ಆರೋಪಿಗಳನ್ನು ದೋಷಿಗಳು ಅಂತ ಕೋರ್ಟ್ನಲ್ಲಿ ಕೋರ್ಟ್ ಘೋಷಣೆ ಕೂಡ ಮಾಡಿತ್ತು. ಹನ್ನೆರಡು ಅಪರಾಧಿಗಳಲ್ಲಿ ಐವರಿಗೆ ಮರಣದಂಡನೆ ಕೂಡ ವಿಧಿಸಲಾಗಿತ್ತು. ಅಂದರೆ ಎರಡು ಸಾವಿರದ ಹನ್ನೆರಡರಲ್ಲೇ ಇದಕ್ಕೆ ಸಂಬಂಧಪಟ್ಟಂತೆ ಒಂದು ತೀರ್ಪು ಕೂಡ ಹೊರಬಿದ್ದಿತ್ತು. ಐದು ಜನರಿಗೆ ಮರಣದಂಡನೆ ವಿಧಿಸಲಾಗಿತ್ತು, ಉಳಿದ ಅಪರಾಧಿಗಳಿಗೆ ಜೀವಾವಧಿ ಶಿಕ್ಷೆ ವಿಧಿಸಲಾಗಿತ್ತು. ಇನ್ನು ಈ ಪ್ರಕರಣವನ್ನು ನೋಡ್ತಾ ಹೋಗೋದಾದ್ರೆ ಏನಿದು ಪ್ರಕರಣ? ಎರಡು ಸಾವಿರದ ಆರರ ಜುಲೈ ಹನ್ನೊಂದಕ್ಕೆ ಮುಂಬೈಯಲ್ಲಿ ಭೀಕರ ರೈಲು ದುರಂತ ಸಂಭವಿಸುತ್ತೆ. ಈ ದುರಂತದಲ್ಲಿ ನೂರ ಎಂಬತ್ತೊಂಬತ್ತಕ್ಕೂ ಹೆಚ್ಚು ಜನ ಮೃತಪಟ್ಟಿದ್ರು. ಹನ್ನೊಂದು ನಿಮಿಷದಲ್ಲಿ ರೈಲಿನ ಒಟ್ಟು ಏಳು ಬೋಗಿಗಳಲ್ಲಿ ಸರಣಿ ಬಾಂಬ್ ಸ್ಫೋಟ ಆಗುತ್ತೆ. ಪಶ್ಚಿಮ ಉಪನಗರ ರೈಲುಗಳಲ್ಲಿ ಏಳು ಬೋಗಿಗಳಲ್ಲಿ ಸರಣಿ ಸ್ಫೋಟ ಆಗಿತ್ತು. ಹಾನಿ ಹೆಚ್ಚಳ ಮಾಡೋದಕ್ಕೆ, ಅಂದರೆ ಒಳಗಡೆ ಅತಿ ಹೆಚ್ಚು ಹಾನಿ ಉಂಟಾಗಬೇಕು, ಸಾವು ನೋವುಗಳು ಸಂಭವಿಸಬೇಕು ಅಂತ ಆ ಸ್ಫೋಟಕಗಳಲ್ಲಿ ಸ್ಫೋಟಕ ಏನಿತ್ತು ಅದನ್ನು ಕುಕ್ಕರ್ಗಳನ್ನು ಬಳಕೆ ಮಾಡಿ ಸ್ಫೋಟ ಮಾಡಲಾಗಿತ್ತು. ಮೊದಲನೆಯ ಬಾಂಬ್ ಸ್ಫೋಟ ಸಂಜೆ ಆರು ಗಂಟೆ ಇಪ್ಪತ್ನಾಲ್ಕು ನಿಮಿಷಕ್ಕಾಗತ್ತೆ. ಎರಡನೆಯ ಸ್ಫೋಟ ಏನಿದೆ ಇದು ಸಂಜೆ ಆರು ಗಂಟೆ ಮೂವತ್ತೈದು ನಿಮಿಷಕ್ಕೆ ಬಾಂಬ್ ಸ್ಫೋಟ ಆಗತ್ತೆ. ಪ್ರಕರಣದಲ್ಲಿ ಒಟ್ಟು ಹನ್ನೆರಡು ಜನ ಆರೋಪಿಗಳು ಭಾಗಿಯಾಗಿದ್ದರು. ಇದಕ್ಕೆ ಸಂಬಂಧಪಟ್ಟಂತೆ ಪ್ರಕರಣ ಕೂಡ ದಾಖಲಾಗಿತ್ತು. ಎರಡು ಸಾವಿರದ ಹದಿನೈದರಲ್ಲಿ ವಿಚಾರಣಾ ಕೋರ್ಟ್ನಿಂದ ಒಟ್ಟು ಹನ್ನೆರಡು ಜನ ದೋಷಿಗಳು ಅಂತ ತೀರ್ಪು ಪ್ರಕಟ ಆಗತ್ತೆ. ಫೈಜಲ್ ಶೇಖ್, ಆಸಿಫ್ ಖಾನ್, ಕಮಲ್ ಅನ್ಸಾರಿ, ಎಹತೆಶಾಮ್ ಸಿದ್ದಿಕಿ, ನವೀದ್ ಖಾನ್ಗೆ ಮರಣದಂಡನೆ ವಿಧಿಸಿತ್ತು ನ್ಯಾಯಾಲಯ. ಇದಕ್ಕೆ ಸಂಬಂಧಪಟ್ಟಂತೆ ಆ, ಅದಾದ ನಂತರ ಶಿಕ್ಷೆ ರದ್ದು ಕೋರಿ ಬಾಂಬೆ ಹೈಕೋರ್ಟ್ ಮೆಟ್ಟಿಲೇರಿದ್ರು ಆರೋಪಿಗಳು. ಈಗ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತೀರ್ಪು ಪ್ರಕಟ ಆಗಿದೆ.